ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ನಾನು ಒಂದು ತೇಚ ಅಂತ ಹೇಳ್ಬಿಟ್ಟು ಒಂದು ಚಟ್ನಿ, ಇದು ಮಹಾರಾಷ್ಟ್ರ ಸೈಡಲ್ಲಿ ಮಾಡ್ತಾರೆ ಇದನ್ನು. ಬೆಳಗಾಮಲ್ಲಿ ನಾವು ಇದ್ವಲ್ಲ, ಅಲ್ಲಿ ನನ್ನ ಫ್ರೆಂಡ್ ಮನೇಲಿ ಇದನ್ನು ಮಾಡ್ತಾಯಿದ್ರು, ಅಲ್ಲಿ ನೋಡಿ ಕಲ್ತ್ಕೊಂಡಿದ್ದು ನಾನು. ಇದೇನಿಲ್ಲ, ಒಂದು ಕಪ್ ಕಡಲೆಕಾಯಿ, ಒಂದು ಸ್ಪೂನ್ ಜೀರಿಗೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣಸಿನ್ಕಾಯಿ. ಖಾರವಾಗಿರುತ್ತಲ್ಲ ಇದು, ಅದರಿಂದ ಸ್ವಲ್ಪ ಹಸಿಮೆಣಸಿನ್ಕಾಯಿ ಜಾಸ್ತಿನೇ ಇರುತ್ತೆ. ಇದಿಷ್ಟು ಹಾಕ್ಕೊಂಡು ಹುರ್ಕೊಂಡು ನಾವು ಚಟ್ನಿ ಮಾಡ್ಕೊಳ್ಳುವಂಥದ್ದು. ಒಂದು ಬಾಣಲಿ ಇಟ್ಕೊಂಡೆ, ಎರಡು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕಾದ್ಮೇಲೆ ಅದು ಕೆಂಪಗಾದ್ಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೋಣ. ಹಸಿಮೆಣ್ಸಿನ್ಕಾಯಿನೂ ಒಂಚೂರು ಮಾ ಇದಾದಮೇಲೆ ಮಾಗಿದ್ಮೇಲೆ ನಾವು ಅದಕ್ಕೆ ಬೆಳ್ಳುಳ್ಳಿನೂ ಹಾಕ್ಕೊಳ್ಳೋಣ. ಎರಡು ನಿಮಿಷ ಮಾಗಿಸ್ಕೊಂಡು ನೆಕ್ಸ್ಟ್ ಇದಕ್ಕೆ ನಾವು ಉ ಕಡಲೆಕಾಯಿ ಬೀಜನೂ ಹಾಕ್ಕೊಳ್ಳೋಣ. ಈ ಕಡಲೆಕಾಯಿ ಬೀಜನ ನಾನು ಆಲ್ರೆಡಿ ಸ್ವಲ್ಪ ಹುರಿದಿಟ್ಕೊಂಡು ಬಂದಿದ್ದೀನಿ, ಅದನ್ನು ಇದ್ರೊಳಗಡೆ ಹಾಕ್ಬಿಡೋಣ. ಇದು ಬಿಸಿ ಬಿಸಿ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಇದು. ಇದಕ್ಕೆ ಏನು ಪಲ್ಯ ಗಿಲ್ಯ ಏನು ಇಲ್ದಿದ್ದಾಗ, ತರಕಾರಿ ಇಲ್ದಿದ್ದಾಗ ಮಾಡ್ಕೊಳ್ಳೋವಂಥ ಚಟ್ನಿ ಇದು. ಹೊಲಕ್ಕೆಲ್ಲ ಕಟ್ಕೊಂಡು ಹೋಗ್ಬೇಕಾದ್ರೆ ರೊಟ್ಟಿ ಮೇಲೆ ಈ ಚಟ್ನಿ ಹಾಕ್ಕೊಂಡು ಹೋಗಿರ್ತಾರೆ ಅವರು. ಇದಕ್ಕೆ ಅವರು ಮೇಲ್ಗಡೆ ಎಣ್ಣೆ ಹಾಕ್ಕೊಂಡು ತಿಂತಾರೆ ಅವರು. ಇಲ್ಲ ಬೆಣ್ಣೆ, ತುಪ್ಪ, ಮೊಸರು ಏನು ಬೇಕಾದ್ರೂ ಹಾಕ್ಕೋಬೋದು ಇದಕ್ಕೆ. ಎಲ್ಲದ್ರ ಜೊತೆಗೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಚಟ್ನಿ. ಹಾಗೆ ತಿಂದ್ರೂ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಇರಬೇಕಷ್ಟೆ, ರೊಟ್ಟಿ ಬಿಸಿ ಇದ್ದರೆ ಚೆನ್ನಾಗಿರುತ್ತೆ ತಿನ್ನುವಾಗ. ನೋಡಿ, ಇದು ಆಗ್ತಾ ಬಂತು. ಇವಾಗ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಬಿಡೋಣ. ಅದನ್ನು ಹಾಕ್ಬಿಟ್ಟು ಮಾಗಿಸ್ಕೊಂಡು ನೆಕ್ಸ್ಟ್ ಅದು ತಣ್ಣಗಾದ್ಮೇಲೆ ಮಿಕ್ಸರ್ಗೆ ಹಾಕೋದು. ಬೇಕಾದ್ರೆ ಮ ಕೊತ್ತಂಬರಿ ಸೊಪ್ಪನ್ನ ನೀವು ಲಾಸ್ಟಿಗೆ ರುಬ್ಬುವಾಗ ಹಾಕೋಬೋದು, ಬಟ್ ಇದ್ರೊಳಗೆ ಹಾಕ್ಕೊಂಡು ಮಾಗಿಸ್ಕೊಂಬಿಟ್ರೆ ಬೇಗ ಅಳಸೋಗಲ್ಲ ಅನ್ನೋ ಒಂದು ಕಾರಣಕ್ಕೆ ಸ್ವಲ್ಪ ಹಂಗೆ ಫ್ರೈ ಮಾಡ್ಕೊಳ್ತಾ ಇರೋದು. ಆಯ್ತು, ಇದೀಗ ತಣ್ಣಗಾಗ್ಬಿಡೋಣ. ಮೇಲೆ ಉಪ್ಪು ಹಾಕ್ಬಿಟ್ಟು ಈಗ ಮಿಕ್ಸರ್ಗೆ ಹಾಕ್ಕೊಳ್ಳೋಣ. ಮಿಕ್ಸರ್ಗೆ ಹಾಕಿದ್ಮೇಲೆ ಇದನ್ನು ಪಲ್ಸಲ್ಲಿ ಹೊಡ್ಕೋಬೇಕು. ಇದನ್ನು ಒಂದೇ ಸಲ ಜರ್ರ ಅಂತ ತಿರುಗಿಸ್ಬಾರ್ದು, ಪಲ್ಸ್ ಮಾಡ್ತಾ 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 ಪುಡಿ ಮಾಡ್ಕೋಬೇಕು. ಇದು ಈ ಥರನೇ ಬರಬೇಕು, ತರ್ತರಿ ತರ್ತರಿ ಮಾಡಬೇಕು, ನೈಸ್ ಪೌಡ್ರು ಮಾಡ್ಕೊಳ್ಳೋ ಹಾಗಿಲ್ಲ ಇದನ್ನು. ನೋಡಿ, ಈ ಥರ ಇರಬೇಕಿದು ಅಷ್ಟೇ ಇದು. ಈಗ ನೋಡಿ, ಇದನ್ನು ತೆಕ್ಕೊಂಡಿದ್ದೀನಿ ಒಂದು ಡಬ್ಬಿಗೆ. ಬಿಸಿ ಬಿಸಿ ರೊಟ್ಟಿ ಚಪಾತಿ ಮೇಲೆ ತುಂಬ ಚೆನ್ನಾಗಿ ಅನಿಸುತ್ತೆ, ನೀವು ಟ್ರೈ ಮಾಡಿ, ಓಕೆನಾ? Thank you.